ചാലിനാട്ടി കളു ധാന് കാശ്മീര ബക്കണ്ണ ഏ ಮುತ್ತಿನ ಒಳಗ ಮೆತ್ತಾಗ ಮಾಡಿ ಕರೆ ಹೇಳ ನೀರತಿ ಎಲ್ಲ ಬೆನ್ನ ಕೋಟೆ ಬಚ್ಚಾದ ನಾಗ ನೆಂತಾಳ ಕಡಿಬೆಡಿಕೆ ಯಾವಾಗಲ ಕೋಟೆ ಬಸ್ ಸ್ಟ್ಯಾಂಡಿನ ಆಗ ನೆಂತಾಳ ಕಡಿಬೆಡಿಕೆ ಬಡ ಮಾಡಿ ಬರ್ತಾಳ ಗಣ ಹುಡುಕಿ ಅಜಿ ಬರ್ತಾಳ ನ

ಹೆಂಗ ಸ್ಟೇಜ್ ಬಿಟ್ಟು ಓಡೋದಂಗ ಅಲ್ಲಿ ವ್ಯವಹಾರ ನಮ್ಮನ್ನ ಹೆಂಗ ಕರಿತಿದ್ ನೋಡು ನೀ ನೀಂಟಪ್ಪ ಗಾಡ್ಯಾಗ ಹೊಟ್ಟೆ ಬಂದ ಬ್ಯಾಡ ಶ್ರೇಷ್ಠ ಮಾನವ

ಪತ್ತಮ್ಮ ಹಾಡುದಲ್ಲು ಸುಮ್ಮ ತಿಳಿಯೋದ ರಮ ಅರ ಪತ್ತಮ್ಮ ಹಾಡುದಲ್ಲು ಸುಮ್ಮ ತಿಳಿಯೋ ಹತ್ಯಾದ ನನಗ ತಮ್ಮ ಅತ್ತ ನನಗ ತಮ್ಮಪ್ಪ ತಮ್ಮ ಹಾಡೋದಲ್ಲೂ ಸುಮ್ಮ ತಿಳಿಯೊಯ್ದಾರ ಮರಮ ಇದರ Come on, now,

మర దిల్లి మరమా శ్రేష్ట మనవ జన శ్రేష్ట మనవ జన్ల మా for mama ಮುಕ್ತಿ ದಾಮ ಮೊಟ್ಟಾರುಮಾರ ತಿಳಿಯುದರ ಮರ್ಮಾರತಮ್ಮ ಹಾಡೋದಲ್ಲ ಸುಮಾರ ತಿಳಿಯು ದರ ಮರಮ ಕೊಟ್ಟೆ ಮತ ನಾ ಶ್ರೇಷ್ಠ ಮಾನವ ಜಲ್ಮಾ ಮನೆಂದು ಜ ಕಡಲ ಮುಕ್ತದಾಮಾ ಬಾನ ಪತಮಾಡುದಲ ಸುಮ್ಮ ತಿಳೆಯೆದರ ಮರಮ ಆಯ ಬಾರ ಪತಮ್ಮಾ ಹಾಡದಲ ಸುಮ್ಮ സമവര ഭടധാര भांडാര ബസ്മാായര പതമാറുദനസമ ഇലയയദരമറുമാ ഇലയയദരമറുമാ ഒക്കെ ബാലനെ കൊട്ട മതടവേട ദേർത്തമനവജന്മമാ തമനെന്തോ ദേർത്തമനവജന്മമാ ആ കാശ്മീർ ഹണ്ണ ഒന്ന് മാത് കേളദയൻ കേളദയവ ಒಂದ್ ಮಾತ್ ಅವರು ಆ ಗೆತ್ತಿ ದಾಟಿ ಒಳಗೆ ಒಂದು ಮಾತು ಹೇಳಿದ್ರು ಬೀರಣ್ಣ ಆ ಸ್ವಾದರ ಮಾವನ ಮಗಳ ಕನ್ಯಾ ಕಾಮ್ರತಿನ ಗೆದ್ದು ತಂದನ ಅಕ್ಕಿನ ಮೇಲೆ ಪದ ಮತ್ತ ಅಂತ ಹೇಳ್ಯಾರ ಅವರು ಆ ಮತ್ತೆ ತಂಗಿ ಜಾನಪದ ಹಾಡಲಕತ್ತಾ ಅತ್ತ ಮತ್ತೆ ಅಣ್ಣ ನೀ ತಪ್ಪು ತಿಳ್ಕೊಬೇಡ ದೈದರ ತಪ್ಪು ತಿಳ್ಕೋಬಾರದು ತಿಳ್ಕೊಬಾರದು ಯಾಕ ಯಾಕ್ರಿವಾದು ಈ ಚಾಲಿನ ದಾಟಿ ಯಾವದ ಅದಾ ಯಾವದ ಈ ಚಾಲಿನ ದಾಟಿ ದೈವಕ ಕೂಣ ಮಾಡಿ ಕೊಡದ ಅದಾ ಹೌದು ಹೌದು ಆ ಮತ್ತೆ ಮುಂದಿನ ಸಂದಿಗೆ ಅಣ್ಣ ಬಾಳ ಕೆಟ್ಟರೆ ಹಾ ಯಾಕಂದ್ರೆ ಒಂದು ಮಾತು ಹೇಳರ ಅಣ್ಣನಗ ಯಾನ್ ಹೇಳ್ತಾರೆ ವಾ ಕಲಮೇಶ ಸಣ್ಣವ ಬೇಡ ಮಿಡಿನಗರ ಹಾವಾ ಹಾವ ನಾಗರ ಹೇಳಿನಿ ಕಲಮೇ ಸ್ವಸ್ಥರಿಗೆ ಬಹಳ ಬಿರುದು ಅದಾವ್ರಿ ಹೌದು ಹೌದಿಲ್ಲ ಆ ಪ್ರಾಚೀನ ಮೂಲಕ ಚಾಣಕ್ಯ ಮಾತಿನ ಮೂಲಕ ಚಾಣಕ್ಯ ಹೆಂಗೇನೋ ಬಹಳ ಅದಾವ ಅದಾವ ಅಡಮುಟ್ಟ ಇರ್ತಾವ ಆ ನೀ ಹೆಣ್ಣು ಮಗಳಾಗಿ ಹಿಂತ ಪದ ತಂಗಿ ತಂಗ್ಯತ್ತ ನಿನ್ ಮಾತ್ರುವೆ ಹಿಡಿಬೇಡ ಆ ಆ ಇದು ನಿನ್ನ ಮೇಲೆ ಅಲ್ಲ ನನ್ನ ಮೇಲೆ ಅಲ್ಲ ಸಬದ ಮೇಲೆ ಅಲ್ಲ ಅಲ್ಲ ಈ ಚಾಲಿನ ದಾಟಿ ಕೇಳು ಹೆಂಗೇ ಬಾದೂ ಕಾಶ್ಮೀರ ಹನ್ನ ಬೆಕ್ಕಿನ ಕಣ್ಣ ಏಣ ನೆಲ್ಲ ಬನ್ನ వాళ్ళద చిన్న అంతేది రన్న కోలా

ಬಂದು ಗೌಡನು ಮಣಿಯಾಗ ಉಳ್ದಾಳ ಕಾಯ ಪಟ್ಟಿಲ ನುಚ್ಚ ಕುಡದ ಗೌಡ ಇದು ಎಂತ ಕರ್ಮ ದುಃಖ ಮಾಡೋತ ಕುಂತ ಗೌಡ ಆಗಿ ಮನಿಯಾಗ ನಮ

ಜಲಾ ಮನೆ ಮನವ ಜ ಹೇಳಾಳ ಗೌಡ ಗಣೇಮ ಅಡೆತನ ಬಂದು ಭಗವಂತ ನಿಂತರ ತೋರ್ಲಿಲ್ಲವ ಪ್ರೇಮ ತಪ್ಪಿಗೆ ಗೌಡ ಒಪ್ಪಿಕೊಂಡು ಬಂದು ಹಾಕ್ಯಾನ ಪ್ರಾಣ ಕುರ್ರಮಿಗೆ ಹಾಕ್ಯಾನ ಪ್ರಣಾಮ ಮಾಡ

దంగ కుసుమ గురుషద కుమా పతమ్మా సుమ తె ఎదమ్మా హాడు సుమ తెలియదర్మాన బాలే బాగుంటే బాగుందేస్త మన వజామా ಒಳಗ ಹರಳಗಾರ ನಂದು ಮುಕ್ತಿಯ ದಾಮ ನಡುವರಗ ಅಮ್ಮೋಗಿ ಬಂದು ಮಾಡ್ಯನ ಆಶ್ರಮ ಹರಲ್ಗ್ಯಾರೆ ಶಾಂತ ಸಾಹಿತ್ಯ ಬರದಾಳ ಏ ಕುಸುಮ ಗುರುವಿಗೆ ോട്ടെ ബാഗല കോട്ട് ബസ്റ്റാണ്ടിനാ ആഗാള ബാഗല കോട്ടെ ബസ്റ്റാണ്ടിനാളി കാലേജ മുസി ഗടബി ബർത്താള ഹി ആർ താള നിന്ന ഹി ബോട്ടിത്ത